ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ನುಲಿಯ ಚಂದಯ್ಯನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಹೀಗಿದೆ. ಇಷ್ಟಲಿಂಗ ಗುರುವಿನ ಹಂಗು, ಚಿತ್ತ ಕಾಮನ ಹಂಗು. ಇಷ್ಟಲಿಂಗ ಗುರುವಿನ ಹಂಗು, ಚಿತ್ತ ಕಾಮನ ಹಂಗು, ಪೂಜೆ ಪುಣ್ಯ ಮಹಾದೇವನ ಹಂಗು, ಎನ್ನ ದಾಸೋಹ ಆರ ಹಂಗೂ ಇಲ್ಲ. ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗವೇ ಕಣ್ಣಿಯ ಮಾಡಬಲ್ಲಡೆ ಬಾ ಎನ್ನ ತಂದೆ. ಇಷ್ಟಲಿಂಗ ಗುರುವಿನ ಹಂಗು, ಚಿತ್ತ ಕಾಮನ ಹಂಗು, ಪೂಜೆ ಪುಣ್ಯ ಮಹಾದೇವನ ಹಂಗು, ಎನ್ನ ದಾಸೋಹ ಆರ ಹಂಗೂ ಇಲ್ಲ. ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗವೇ ಕಣ್ಣಿಯ ಮಾಡಬಲ್ಲಡೆ ಬಾ ಎನ್ನ ತಂದೆ. ದಾಸೋಹ ಪ್ರೇಮಿ ಚಂದಯ್ಯನವರು ದಾಸೋಹದ ಮಹತ್ವವನ್ನು ಇಲ್ಲಿ ಸಾರಿ ದಾಸೋಹಗೈಯಲು ಯಾರ ಹಂಗೂ ಇರಬಾರದೆಂದು ಅಭಿಪ್ರಾಯಪಟ್ಟಿದ್ದಾರೆ. ಭಕ್ತನು ತಾನೇ ಇಚ್ಛಿಸಿ ಪಡೆದ ಲಿಂಗವೇ ಇಷ್ಟಲಿಂಗ. ಅದನ್ನ ಆತನಿಗೆ ಕರುಣಿಸಿದವರು ಗುರು. ಶಿಷ್ಯನಿಗೆ ಆತ್ಮದ ಮರೆವು ಬಂದೀತೆಂದು ಭಾವಿಸಿ ಆ ಮರೆವೆಯನ್ನ ಕಳೆಯಲು ಅವನರಿವು ಅವನಿಗೆ ಇರಲಿ ಎಂದೇ ಕರಕ್ಕೆ ಇಷ್ಟಲಿಂಗವೆಂಬ ಕುರುಹನ್ನ ಗುರುಗಳು ಕೊಡುವರು. ಆ ಕುರು ಹಿಡಿದ ಭಕ್ತನಿಗೆ ಅದರ ಮೂಲಕವೇ ಆತನಲ್ಲಿ ಇರುವಂತಹ ಸತ್ಯವನ್ನ ಅರಿವ ಮಾರ್ಗ ತೋರುವುದು. ಲಿಂಗ ಕುರುಹಿನ ಬಲದಿಂದ ಲಿಂಗ ಸಾಧನೆಯ ವ್ರತ ಹಿಡಿದು ಭಕ್ತನು ತನ್ನ ಅರುಹನ್ನೇ ತಾನೇ ಪಡೆದು ಅನುಭವಿಸಬೇಕಾಗುವುದು. ಹೀಗೆ ಮಾಡುವುದನ್ನ ಬಿಟ್ಟು ಇಷ್ಟಲಿಂಗ ಗುರುವಿನಿಂದ ಮಾತ್ರ ಸಂಸ್ಕಾರ ಕೊಟ್ಟು ಬಂದದ್ದು ಅದು ಗುರುವಿನ ಹಂಗು ಎಂದು ಭಾವಿಸಿದರೆ ಸಾಧನೆಯೆಂದು ಸಾಧ್ಯವಾಗುವುದು. ಇಷ್ಟಲಿಂಗ ಸಾಧನೆಯಿಂದಲೇ ಚಿತ್ತ ಶುದ್ಧಗೊಳ್ಳಬೇಕು. ಅದು ಬಿಟ್ಟು ಲಿಂಗವು ಗುರುವಿನ ಹಂಗೆಂದು ಭಾವಿಸಿದರೆ ಚಿತ್ತವೇನು ಹಂಗಿಲ್ಲದೆ ಇರುವುದೇನು? ಚಿತ್ತವು ಮನ, ಬುದ್ಧಿ, ಅಹಂಕಾರಗಳು ಯಾವ ಯಾವ ವಿಷಯವನ್ನ ಅರಿತಿರುವವೋ ಅವುಗಳನ್ನೆಲ್ಲ ತನ್ನಲ್ಲಿ ಧಾರಣ ಮಾಡಿಕೊಂಡು ಪಡೆಯಬೇಕೆಂಬ ಬಹುವಿಧ ಕಾಮನೆಯಲ್ಲಿ ಬಳಲುವುದು. ಈಡೇರದ ಬಯಕೆಗಳ ಸ್ಮರಣೆಯನ್ನೇ ಮಾಡುತ್ತಾ ತೊಳಲಾಟಕ್ಕೆ ಒಳಗಾಗುವುದು. ಹೀಗೆ ಬಾಹ್ಯ ಬಯಕೆಗಳ ಹಂಗಿನಲ್ಲಿದ್ದು ಬಳಲುವ ಚಿತ್ತ ಮೂಲ ಸತ್ಯವನ್ನ ಅರಿವ ಸಾಧನೆಗೆ ಅರ್ಪಿತವಾಗಬಹುದು. ಸ್ವಸ್ವರೂಪ ಜ್ಞಾನವಾಗಲು ಚಿತ್ತದ ಲಯವಾಗಬೇಕು. ಅದು ಇದ್ದು ಇಲ್ಲದಂತಾಗಬೇಕು. ಅದರದು ಬಯಕೆಗಳ ಹಂಗಿನಲ್ಲಿಯೇ ರಮಿಸುವುದು.
ಇನ್ನು ಲಿಂಗವನ್ನ ಪೂಜಿಸುವ ಭಕ್ತನು ಅದು ತನ್ನಿಂದ ಭಿನ್ನವೆಂದು ಭಾವಿಸಿ ಪೂಜಿಸಿದರೆ ಪೂಜೆಯ ಪುಣ್ಯ ರೂಪವಾಗಿ ಸಿರಿ ಸಂಪದವು ದೊರೆತು ಸತ್ಯವನ್ನೇ ಮರೆಸುವುದು. ಲಿಂಗ ವಿಸ್ತಾರವನ್ನ ಬರಿದೇ ಬಾಯಿಯಲ್ಲಿ ಸುತ್ತಿಸಿದರೆ ವಿಶೇಷ ಸುಖ ಪಡೆದ ಪುಣ್ಯ ಲಭಿಸುವುದೆಂಬ ನಂಬಿಕೆ ಇದೆ. ಆದರಿಲ್ಲಿ ಸಂಪದ ಸುಖ, ಬಂಧನಗಳಿಂದ ಬಿಡುಗಡೆ ಎಂಬ ಫಲ ಸಿಗಬಹುದೇ ಹೊರತು ನಾನು ಮಹಾದೇವನು ಎಂಬ ಹಂಗಿನಿಂದ ಮುಕ್ತನಾಗಿ ತಾನೇ ತಾನಾಗಿರಲು ಬರದು. ಯಾವ ಭಕ್ತನಲ್ಲಿ ಬಯಕೆ ರಹಿತ ಭಕ್ತಿ ಅಳವಟ್ಟು ದಾಸೋಹಂ ಭಾವ ಅರಳಿರುವುದೋ ಅವನು ಯಾರ ಹಂಗಿಗೂ ಒಳಗಾಗನು. ತನು ಮನ ಭಾವದ ತುಂಬೆಲ್ಲ ದಾಸೋಹವಂ ನಿಷ್ಠೆಯೇ ತುಂಬಿದೆ. ಈ ಭಾವವು ಯಾರ ಹಂಗಿಲ್ಲದಂತೆ ಬಾಳಲು ಅನುವು ಮಾಡಿಕೊಡುತ್ತಿದೆ ಎಂದು ಚಂದೇಶ್ವರ ಲಿಂಗ ಚೈತನ್ಯಕ್ಕೆ ಕಣ್ಣಿ ಕಾಯಕ ಮಾಡಲು ಬಾ ತಂದೆ ಎಂದು ಕರೆಯುತ್ತಿರುವ ಚಂದಯ್ಯನವರ ಕರೆಯಲ್ಲಿ ಕಾಯಕ ದಾಸೋಹವೆರಡೂ ಜೀವನ್ಮುಕ್ತನಾಗಲಿರುವಂತಹ ಸ್ವತಂತ್ರ ಸೂತ್ರವು ಎಂಬ ಅರಿವಿದೆ. ಇಲ್ಲಿ ತಾನು ಬೇರೆ ದೇವ ಬೇರೆ ಎಂಬ ಭಿನ್ನ ಭಾವವೂ ಇದ್ದರೂ ಅರ್ಪಿಸಿ ಆನಂದಿಸುವ ಪ್ರಸಾದಿಕ ಭಾವ ಅಭಿವ್ಯಕ್ತಗೊಂಡಿದೆ. ಇಷ್ಟಲಿಂಗ ಗುರುವಿನ ಹಂಗು, ಚಿತ್ತ ಕಾಮನ ಹಂಗು, ಪೂಜೆ ಪುಣ್ಯ ಮಹಾದೇವನ ಹಂಗು, ಎನ್ನ ದಾಸೋಹ ಆರ ಹಂಗೂ ಇಲ್ಲ. ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗವೇ ಕಣ್ಣಿಯ ಮಾಡಬಲ್ಲಡೆ ಬಾ ಎನ್ನ ತಂದೆ, ಕಣ್ಣಿಯ ಮಾಡಬಲ್ಲಡೆ ಬಾ ಎನ್ನ ತಂದೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.